ಸಾವಿತ್ರಿ ಬಾ, ನಮ್ಮ ಅಪ್ಪನ ಕೇಳಿ ಬಾ. ನೀನು ಕೇಳಿದ್ರೆ ಬೀಗ ಕೊಡ್ತಾನಂತೆ, ಬಾ ನಮ್ಮ ಅಪ್ಪನ ಬಾರೇ.
ಏನಕ್ಕೆ ಬೀಗ? ಏನಕ್ಕೆ ಬೀಗ? ಇವಾಗ ಏನು ಕಮ್ಮಿ ಆಗೈತೆ ನಿಂಕ ಈ ಮನೆಗ? ಏನು ಕಮ್ಮಿ ಆಗದ ಹೇಳು? ಮಾವನ್ ಏನು ಕಮ್ಮಿ ಮಾಡೋನೆ? ಏನಿದೆ ಎಲ್ಲ ಹೊಸ ಹೊಸ ಚೇಷ್ಟೆಗಳು ಕಲ್ತಿದ್ಯಾ? ಹಾ, ನಡಿ ಇಲ್ಲಿಂದ, ನನ್ನ ಮಗುಗೆ ಸರಿ ಮಾಡಬೇಕು, ನಡಿಯೇ.
ಇವಾಗ ನಮ್ಮ ಮಗು ದೊಡ್ಡವನಾಗೋನಲ್ಲ, ನಮಗೆ ಮನೆ ಬೇಡ, ಯಾವಾಗಲೂ ಇದೇ ಮನೆಗೆ ಇರ್ತೀಯ ನೀನು ಇವ್ರ ಜೊತೆಗ? ಹಾಂ,
ಇನ್ನ 10-15 ವರ್ಷ ಟೈಮ್ ಐತೆ. ನಮ್ಮ ಮಗನ ಇನ್ನ ಚಿಕ್ಕೋನು, ಇವಾಗ ಅವನಿಗೇನು ಅವಶ್ಯಕತೆ ಇಲ್ಲ. ಯಾವನ್ ಹೇಳ್ಕೊಟ್ಟನ್ ನಿಂಕ? ಯಾವನ್ ಹೇಳ್ಕೊಟ್ಟನ್ ಹೇಳ ನೋಡು, ಸರಿಯಾಗಿ ಪರ್ಕೆ ಪೂಜೆ ಮಾಡ್ತೀನಿ ಅವನ್ಕ.
ಅವ್ನು ಹೇಳಿದ್ ನಿಜವೇ ತಾನೇ? ಇವಾಗ ನಾವು ಮನೆ ಕಟ್ಬೋದು, ಅತ್ತೆವ್ರಿಗೂ ಸಹಾಯ ಮಾಡ್ಬೋದು, ಪಾಪ ಅವ್ರು ಕೂಲಿ ಮಾಡಿ ಜೀವನ ಮಾಡ್ತಾವ್ರೆ. ಹಾಂ, ಅವ್ನು ಹೇಳಿರೋದು ನಿಜವೇ? ಏನು ನಾವು ಯಾವಾಗಲೂ ಇಲ್ಲೇ ಇರಕತ್ತೈತಾ? ನಮ್ಗೇನು ಹೊಸ ಮನೆ ಬೇಡ.
ನೋಡ, ನಮ್ಮ ಅಪ್ಪನು ನಮ್ಮ ಅಮ್ಮನು ಊಟಕ್ಕೇನು ಗತಿ ಇಲ್ದಿರಾ ಇಲ್ಲ, ಅವ್ರು ಆರಾಮಾಗವ್ರೆ. ಅವ್ರಿಗೇನು ಎಷ್ಟು ಜನ ಮಕ್ಕಳು ಕೊಳ್ಳೋಗ್ಬೇಕು? ನಾನು ನನ್ನ ತಂಗಿ ಇಬ್ಬರೇ, ಗಂಡು ಮಕ್ಳು ಏನಿಲ್ಲ, ಅವ್ರಿಗೆ ಮಾಡಿ ಮಾಡಿ ಇಕ್ಕಕ್ಕ. ನನ್ನ ತಂಗಿನೂ ಚೆನ್ನಾಗವಳೆ, ನಾನು ಚೆನ್ನಾಗಿದ್ದೀನಿ. ನಮ್ಮ ಅಪ್ಪನು ನಮ್ಮ ಅಮ್ಮನ ಬಗ್ಗೆ ನೀನೇನು ಯೋಚನೆ ಮಾಡಬೇಡ. ಅವ್ರ ಜೀವನ ಅವ್ರು ಮಾಡ್ತಾವ್ರೆ, ನಿನ್ನ ಅವಶ್ಯಕತೆ ಏನು ಅವ್ರಿಗೆ ಬೇಕಾಗಿಲ್ಲ. ನೀನ್ ಬೇಕಾದ್ರೆ ಹೋಗು, ಹೊಸ ಮನೆ ಕಟ್ಕೊಂಡು. ನಾನು ನನ್ನ ಮಗನ್ ಬರಲ್ಲ.
ನೋಡ ಸರೋಜಿ, ಏಟಿಗೆ ತಿಂತೀಯ ನನ್ನ ಕೈಗ ನೋಡ್ಕ.
ಓದಿಯೋ ಇಲ್ಲ ಬೆಂಕಿ ಕೆಂಡ ತೆಗೆದು ಮಕ್ಕಕ್ಕಾಕ್ಲಾ? ಯಾವನವ್ನು ಹೇಳ್ಕೊಟ್ಟನೋ? ಹಾ,
ಅಲ್ಲ, ನಾವು ಚೆನ್ನಾಗಿರ್ಲಿ, ನಾನು ನನ್ನ ಮಗನು ನೀನು ಅಂತ ಅವನು ಪಾಪ ರಾಜನ ಎಷ್ಟು ಹೇಳಿದ್ನು, ಲೇ ನೀವು ಚೆನ್ನಾಗಿರ್ಬೇಕಲ್ಲೇ, ನೀನು ಒಳ್ಳೆಯವನು ಅಂತ. ಇವಾಗ ನೋಡಿದ್ರೆ ನೀನು ಈ ಆಟ ಆಡ್ತಾ ಇದೀಯಾ?
ಓಹೋ, ಇದಾ ಕಿತಾಪತಿ? ಆ ನನ್ ಮಗನ ಹೇಳ್ಕೊಟ್ಟಿರೋದಾ? ನಾನು ಅನ್ಕಂಡೆ ನಿನ್ಗೆ ಸ್ವಂತ ಬುದ್ಧಿ ಇಲ್ಲ, ಕಂಡೋರ್ ಹೇಳ್ಕೊಟ್ಟ ಮಾತ್ಕೆ ಹಿಂಗ ಆಡ್ತಾ ಇರೋದು ಅಂತ. ಹ್ಞೂ, ಇದೆಲ್ಲ ನಡೆಸ್ತಾ ಇದೆಯೇನೋ ನೀನು? ಎಲ್ಲಿ ಸಿಕ್ಕಿದ್ನವನು? ಎಲ್ಲಿ ಸಿಕ್ಕಿದ್ನಂತ ಹೇಳೋ ಮಾನವಾಗ್ಯ, ಇಲ್ಲ ಅಂದ್ರೆ ನೋಡ್ಕಾ.
ನಾನು ತೋಟದಿಂದ ಬರ್ತಾ ಇದ್ನಿ, ಒಂದು ಬೀಡಿ ಕೊಟ್ಟು ಕೊಟ್ನ, ಆಮೇಲೆ ಹೇಳಿದ್ನು, ಲೇ ನಿಮ್ಮ ಅಪ್ಪನ ಹತ್ರ ಕಬ್ಬಿನ ಪೇಟ್ ಬೀಗ ನೀನು ಇಸ್ಕೊಳ, ಇವಾಗ ನಿಂಗೆ ಮಗನುಟ್ಟವನೆ, ಒಳ್ಳೆ ದೊಡ್ಡಗ ಮನೆ ಕಟ್ಕೊಳ, ನಿಮ್ಮ ಅತ್ತೆವ್ರಿಗೂ ಸಹಾಯ ಮಾಡ ಅಂತ ಹೇಳಿದ್ನು. ಪಾಪ ಅವ್ನು ಹೇಳಿದ್ದೆಲ್ಲ ಕರೆಕ್ಟೇ, ನೀನು ನೋಡಿ ಹಿಂಗಾಡ್ತಾ ಇದೀಯಾ? ಬಾ ನಡಿ, ಬೀಗ ಇಸ್ಕೊ ಬಾ, ಬಾರೇ.
ಬೀಗನಾ? ಈಸ್ಕೊಂತೀನಿ ಈಸ್ಕೊಂತೀನಿ, ಬೇಗ ಇರು, ಒಂದ್ ರಷ್ಟತ್ತಿರು.
ಈ ಉಂಜುಮಾರನ್ ಕಾದು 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 ನಂಗಂತೂ ಸುಸ್ತೇ ಆಗೋಯ್ತು ಹೋಗತ್ತಾ. ಅಯ್ಯ ಲೇ, ಅದಕ್ಕ ಇಲ್ಲಿಗೆ ಬಂದ್ಬಿಟ್ಟಿದ್ಯಾ? ಮರದ ಹತ್ರ ಇದ್ದೀರಾ? ನಾವು ಹೋಗೋಣ, ನಾವು 2 ದಿವಸದಿಂದ ನಾನೇ ಕಾವಲು ಕಾಯ್ತಾ ಇದ್ದೀನಿ. ಇವಾಗ ನಿಂದು ಸರ್ತಿ, ನೀನು ಹೋಗು. ಓ, ಯಾವಾಗಲೂ ನಾನೇ ಕಾಯ್ಲಾ? ಲೇ, ನೀನೇ ಅಲ್ಲೇನಾ ಇಷ್ಟು ಮಾಡ್ಸಿದ್ದು? ಹೋಗ ನೀನು ಅಲ್ಲಿರೋಗ, ನಾನು ಹೋಗಲ್ಲಪ್ಪ. ನೀನು ಬೇಕಾದ್ರೆ ಹೋಗು, ಇಲ್ಲಾಂದ್ರೆ ಬಿದ್ದಿರೋ. ಇದೊಳ್ಳೆ ತಲೆನೋವು ಆಯ್ತಲ್ಲಣ್ಣ. ಹಾಂ, ಹೋಗೋಣ ನಾವು, ಹೋಗೋಣ. ನೀನು ಒಂದೆರಡು ದಿವಸ ಇರೋಗೋಣ ಅಲ್ಲಿ ಕಾವಲು. ಲೇ ಹೋಗ, ಯಾರನ್ನ ಕಿತ್ ಕಿತ್ ಹಾಕ್ಬಿಟ್ಟಾರ, ಹೋಗ, ನನ್ನ ಮಾತು ಕೇಳ. ಹೋಗೋಣ ನಾವು, ಅಲ್ಲಿ ನಿಂತು ನಿಂತು ಕಾಲುಗಳೆಲ್ಲ ನೋಯ್ತವೆ. ಇವತ್ತೊಂದು ದಿವಸ ನೀನು ಹೋಗೋಣ, ನಾಳೆ ಓದ್ತೀನಿ ನಾನು. ಒಂದು ಬೆಂಚನ್ನ ಎತ್ಕೊಂಡೋಗ, ಬೆಂಚ್ ಎತ್ಕೊಂಡೋಗ, ಅಲ್ಲೇ ಕುತ್ಕೋ ಹೋಗ. ಹೇಳೋಕಪ್ಪ ಹಿಂಗೆ ಬರ್ತಾವಳೆ.
ಲೇ, ಯಾವನವನು ರಾಜನು? ನಿಂಗೆ ಮಾನ ಮರ್ಯಾದೆ ಏನೂ ಇಲ್ಲ, ಮಾನ ಮರ್ಯಾದೆ ಏನು ಇಲ್ಲೇನಾ? ಮೂರು ಬಿಟ್ಟೋನೆ, ಇನ್ನೆಷ್ಟು ಉಗಿಬೇಕಾ? ನಮ್ಮ ಸಂಸಾರ ಸುದ್ದಿಗೆ ಬರಬೇಡ ಅಂತ ಎಷ್ಟೊತ್ತಿ ಹೇಳ್ಬೇಕು ನಿನ್ಕ? ನಿಕೇನ್ ಮಾಡಕ್ಕೇನ್ ಕೆಲಸ ಇಲ್ಲ? ಹಾ
ಮೌ, ಏನಮ್ಮ ಹಿಂಗೆ ಮಾತಾಡ್ತಾ ಇದೀಯಾ? ಹಾಂ
ಲೇ ಬಾರೆ, ಲೇ ಹೋಗೋಣ ಬಾರೆ. ಏನಕ್ಕೆ ಇವ್ರ ಮಂತಕ್ಕೆ ಬಂದಿರೋದು? ಹಾಂ, ಅವನೇನು ಹೇಳ್ಕೊಟ್ಟು, ಅವ್ನು ಹೇಳ್ಕೊಟ್ಟಿರೋದು ನಿಜವೇ ತಾನೇ?
ನೋಡ, ಬಾಯಿ ಮುಚ್ಕೊಂಡಿದ್ದ ಸರಿ, ಇಲ್ಲ ಅಂತಂದ್ರೆ ನೋಡ ಬಟ್ಟೆಗೆ ಹೋಗ್ದಂಗೆ ಒಗ್ದಾಕ್ಬಿಡ್ತೀನಿ ನಿನ್ನ. ಏನ ಏನಂತ ನನ್ ಗಂಡ ಕೇಳ್ಕಳ್ಸಿರೋದು ನೀನು? ಹಾ, ಏನ್ ಶಾನ್ ಬೋಗ್ರು ಸೊಸೆಗ್ಲಂದ್ರೆ ಬಿಟ್ಟಿಗ ಬಿದ್ಬಿಟ್ಟವ್ರ ಅನ್ಕೊಂಡಿದ್ಯೇನಾ? ನಿನ್ ಕುಂದಾಗೆಲ್ಲ ಕುಣಿಯಕ್ಕ?
ನಮ್ಮ ಕಷ್ಟ ಸುಖ ನೋಡಕ್ಕ ನಮ್ಮ ಮಾವನವನೇ, ನೀನೇ ಹೇಳ್ಕೊಡ್ಬೇಕಾಗಿಲ್ಲ ನನ್ನ ಗಣಕ. ಅವ್ನ್ಕೇನು ತಿಳಿಯಲ್ಲ ಅನ್ಬಿಟ್ಟು ತಲೆಗೆ ತುಂಬ ಕಳ್ಸಿದ್ಯಾ? ನೋಡ ರಾಜಾ, ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಇದೇ ಲಾಸ್ಟ್. ಇನ್ನೊಂದ್ಸತಿ ಏನೋ ನಮ್ಮ ಸಂಸಾರ ವಿಷಯಕ್ಕೆ ತಲೆ ಹಾಕಿದ್ದಿ ಅಂತಂದ್ರೆ ಚೆನ್ನಾಗಿರಲ್ಲ ನೋಡ್ಕ.
ಮೌ, ಏನು ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ನಮ್ಮನೆ ಬಾಗ್ಲಿಗೆ ಬಂದು ಮಾತಕ್ಕೆ ಮರ್ಯಾದೆ ಇರ್ಲಿ.
ಏನ ನಿಂಗೆ ಮರ್ಯಾದೆ ಕೊಡೋದು ನಾವು? ಏನಕ್ಕ ಮರ್ಯಾದೆ ಕೊಡ್ಬೇಕು? ಯಾವ ಘನಂದಾರಿ ಕೆಲಸ ಮಾಡಿದ್ಯಾ ಅಂತ ನಿಂಗೆ ಮರ್ಯಾದೆ ಕೊಡ್ಬೇಕು? ಊರೆಲ್ಲ ತೂ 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 ಅಂತ ಉಗಿತಾರೆ, ಅಷ್ಟು ಮಾತ್ರ ಅಂದಿಲ್ಲ ನಿಂಕ ಜ್ಞಾನ ಮಾನ್ಗೆಷ್ಟೋನೆ.
ಮೌ, ಯಾಕಮ್ಮ ಹಿಂಗೆ ಬಂದು ನಮ್ಮನೆ ಮುಂದೆ ಕಿಚ್ಕೊಂತ ಇದೀಯಾ? ಏಕ?
ಯಾಕ ಏನು ಎತ್ತ ಅಂತ ನಿಂತ್ಕಡೆ ನಿಂತವನಲ್ಲ ಅವನ ಕಿತ್ತೋದವನ, ಅವನನ್ ಕೇಳು, ನನ್ನನ್ನ ಕೇಳ್ತೀಯಾ? ಲೇ ಯಾಕೆ ಸಾವಿತ್ರಿ, ಲೇ ಯಾಕೆ ಏನೈತೆ? ನೋಡ್ಚಿಚಿ, ತೋಟದ ನಮ್ಮ ಯಜಮಾನ್ ಬರ್ತಾ ಇದ್ರು, ಇವನೆಲ್ಲ ಉಂಚು ಮಾರ್ದ ಹತ್ರ ಬಿದ್ದಿದ್ದಂತೆ ಬಿಕಾರಿ ನನ್ನ ಮಗನು. ಹೋಗ್ಬಿಟ್ಟು ನಿಮ್ಮ ಅಪ್ಪನ ಹತ್ರ ಜಗಳ ಕೀಳು, ಹಾ ಬೀರು ಬೀಗ ಇಸ್ಕ, ಕಬ್ಬಿನ ಪೆಟ್ಟಿ ಬೀಗ ಇಸ್ಕ, ಇವೇ ನಾ ಮಾತುಗಳು ಹೇಳ್ಕೊಡೋದು? ಹಾ ಯಾರು ಹೇಳ್ಕೊಟ್ಟಿರೋದು? ಆಗ ನಿಂತವನಲ್ಲ ರಾಜಪ್ಪನ ಆಯಪ್ಪನ, ಏನು ಚಿಚ್ಚಿ ಹೇಳ್ಬೇಕು ಇಂಥ ಮಾತುಗಳೆಲ್ಲ ನೀನು? ಯಾಕೆ ಹೇಳ್ಬೇಕು? ನಮ್ಮ ಯಜಮಾನ್ ಕೇಳು ತಿಳಿಯಲ್ಲ ಅಂತ ತಿಳಿಯುತ್ತಾನೆ. ಲೇ ಯಾಕೋ ರಾಜ ತಿಂದಿದ್ದು ಅರಗ್ತಾ ಇಲ್ಲೇನಾ? ಹಾ
ನಾನು ಏನು ಹೇಳ್ಕೊಟ್ಟಿಲ್ಲ ಅದ್ಗೆ. ಅವನು ಹೋಗಿ ಏನು ಹೇಳಿದ್ನು ಆ ಪೆದ್ನ ಅವನು ಮೊದಲೇ.
ಮಾ ಇಲ್ಲಮ್ಮ, ಕಾಮಾಕ್ಷಮ್ಮ ಹೇಳ್ಕೊಟ್ನು ನೋಡ್ದೆ ಇವನು ಎಷ್ಟು ಕಿಲಾಡಿ ಅವನೇ, ಹೆಂಗ್ ಮಾತಾಡ್ತಾನೆ. ನಾನಲ್ಲ ಲೇ ಪೆದ್ನೋ, ನೀನು ಪೆದ್ನೋ.
ನಾನು ನೋಡೇ ಇಲ್ಲ ಅದ್ಗೆ ಅವನ್ನ.
ಅದು ಎಷ್ಟು ಸುಳ್ಳು ಹೇಳ್ತಾನೆ ನೋಡ್ದೆ ಇವನು. ನನ್ನ ಪಾಡಕ್ ನಾನು ಬರ್ತಾ ಇದ್ರೆ ಬೀಡಿ ಕೊಟ್ಬಿಟ್ಟು ನಿಮ್ಮ ಅಪ್ಪನ ಹತ್ರ ಕಬ್ಬಿನ ಪೆಟ್ಟು ಬೀಗ ಇಸ್ಕೋ, ಹೊಸ ಮನೆ ಕಟ್ಕೊಂಡಿಯಾ ಅಂತ ಹೇಳ್ಬಿಟ್ಟು ಹೇಳ್ಕೊಟ್ನು.
ಥೂ, ಅದೇನೋಪ್ಪ ನೀವು ಮಾನ ಮರ್ಯಾದೆಗೆ ಒಂದು ದಿವಸನೂ ಬಾಳಲ್ಲಲ್ರೋ, ಯಾಕ್ರೋ ಹಿಂಗೆ ಉಗಿಸ್ಕೊಂತೀರ ತೂತು ಅಂತ? ಏನಕ್ಕೋ ಬೇಕು ಒಬ್ರು ಸಂಸಾರ ಸುದ್ದಿ ನಮ್ಕ? ನಮ್ಮನೆ ಇಟ್ಟು ನಮ್ಮನೆ ಬಟ್ಟೆ ಬೇರೆಯವ್ರ ಕೈಗೆಲ್ಲ ಏನಕ್ಕೆ ಉಗಿಸ್ಕೊಬೇಕು? ಹಾ ಏನ್ ಬರ್ತದೆ ಹೇಳಿ ನಿನ್ ಕೈ ಮಾತುಗಳೆಲ್ಲ ಹೇಳ್ಕೊಟ್ರೆ? ಈ ಅಪ್ಪನ್ ಬಂದು ಮನೆಗೆ ಜಗಳಕ್ಕಿಂತ ಅನ್ಸಿಚ್ಚೆ, ನಮ್ಮ ಮಾವನ ಬೀಗ ಕೊಡು ಬೀಗ ಕೊಡು ಅಂತವನೆ. ಹಾ ಏನಕ್ಕೆ ಹೇಳ್ಕೊಡ್ಬೇಕು ಚಿಚ್ಚಿ? ನಾವೇನಾದ್ರೂ ನಿಮ್ ಸಂಸಾರ ಸುದ್ದಿಗೆ ಬರ್ತೀರಾ? ನೀನೇ ಹೇಳು, ನೀನೇ ತಪ್ಪಿದ್ರೆ ತಪ್ಪು ಅಂತ ಹೇಳು. ಹೋಗ್ಲು ಹೋಗಮ್ಮ, ನಾನು ಹೇಳ್ತೀನಿ ಹೋಗು, ಏನ್ ಬೇಜಾರ್ ಮಾಡ್ಕೊಂಬೇಡ ಹೋಗು. ಏ ಚಿಪ್ಪನೆ, ನಿಂಗೇನ್ ಬುದ್ಧಿ ಇಲ್ಲೇನಾ? ಯಾರನ್ನ ಹೇಳ್ಕೊಟ್ಟಿದ್ದಾಗ ಹಂಗೆ ಮನೆ ಕೇಳ್ತಾರೇನಾ? ಹಾ
ರಾಜನ ಹೇಳ್ಕೊಟ್ಟಿದ್ ಕಾಮಾಕ್ಷಮ್ಮ, ನೀನು ಹೊಸ ಮನೆ ಎಲ್ಲ ಕಟ್ಕೊಬೋದು, ನಿಮ್ಮ ಅತ್ತೆಯವರು ಬಡವರು, ಅವ್ರಿಗೆಲ್ಲ ಸಹಾಯ ಮಾಡ್ಬೋದು ಅಂತ ಅವನೇ ಹೇಳಿದ್ದು.
ಹೋಗು, ಇನ್ನೊಂದ್ಸರಿ ಅವನೇನ ಹೇಳಿದ್ರೆ ಕೇಳ್ಬೇಡ, ಹೋಗು ಹೋಗು ಸಾವಿತ್ರಿ, ಹೋಗಮ್ಮ ಹೋಗು. ಇವಕ್ಕೆ ಎಷ್ಟು ಹೋಗಿದ್ರು ಅಷ್ಟೇ ಹೋಗು.
ಲೇ ರಾಜಾ, ಇನ್ನೊಂದ್ ಕಿತ ಏನೋ ನಾನು ಮಾತಾಡ್ಸ, ನಿಂಗೇನೋ ತಗೊಂಡು ಹಾಕ್ತೀನಿ ಕಾಲ್ ನನ್ನ ಮಗನೇ.
ಲೇ ಹೋಗಲೇ ಪೆದ್ ನನ್ನ ಮಗನೇ, ಹೋಗು. ಓಹೋ, ಇಲ್ಲಿಗೆ ಬಂದ್ಬಿಟ್ಟು ಒಂದು ತಡಿ ಏನ್ರನ್ ಕರ್ಕೊಂಡು.
ಲೇ ನೀನು ಹೋಗಲೇ ಹೋಗ. ಓಹೋ, ನೀನು ಯಾಕೆ ಹೇಳ್ಬೇಕಾಗಿತ್ತು ನಂಗ ನಿಮ್ಮ ಅಪ್ಪನ ಹತ್ರ ಕಬ್ಬಿನ ಪೆಟ್ಟು ಬೀಗ ಇಸ್ಕಂತ? ಹಾ
ನಾನು ಹೇಳ್ಬಿಟ್ರೆ ನಿಂಗೇನು ಬುದ್ಧಿ ಇಲ್ಲ, ಹಂಗೆ ಹೋಗಿ ಕೇಳ್ಬಿಡೋದ ನಿಮ್ಮಪ್ಪನ್ನ?
ನೀನ್ ಯಾಕೆ ಹೇಳ್ಕೊಡ್ಬೇಕಾಗಿತ್ತು? ನಾವೇನ ಯಾವತ್ತನ ನಿನ್ ಸಂಸಾರ ಸುದ್ದಿಗೆ ಬಂದಿದ್ದೀರಾ? ಹಾ ಬಂದಿದ್ದೀರಾ ಹೇಳು. ಸಾವಿತ್ರಿ ಹೋಗಿ ನೀನು, ಹೋಗ್ ನೀನು. ಚಿಚೆ, ನಾನು ಇದೇ ಲಾಸ್ಟು, ಇನ್ನೊಂದ್ಸತಿ ನನ್ನ ಗಂಡ ಸುದ್ದಿಗೆ ಬಂದ್ರೆ ನಾನು ಸುಮ್ಮನೆ ಇರೋಳಲ್ಲ ನೋಡ್ಕೊ, ನಿಂಗೆ ಹೇಳ್ತಾ ಇದ್ದೀನಿ. ಹೋಗಂತ ಹೇಳಿದ್ನಲ್ಲ, ಹೋಗ್ ನೀನು.
ಥೂ ಕಳ್ ನನ್ನ ಮಗನೇ, ಹೇಳ್ಕೊಡೋದೆಲ್ಲ ಹೇಳ್ಕೊಟ್ಬಿಟ್ಟು ಇವಾಗ ನನ್ನ ಹೆಂಡ್ರ ಮುಂದೆ ನಾನೇನು ಹೇಳಿಲ್ಲ ಅಂತೀಯಾ? ದೊಡ್ಡ ಕಳ್ ನನ್ನ ಮಗನ್ ನೀನು.
ಏ ಹೋಗಲೇ ಹೋಗ.
ನೀನು ಹೋಗಲೇ ಹೋಗ.
ನೀವಿಂತ ಕಚಡ ಕೆಲಸ ಮಾಡೋದಕ್ಕೆ ಊರಾಗಿನ ಜನಗಳು ತೂ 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 ಅಂತ ಉಗಿತಾ ಇರತ್ತೆ ನಿಮ್ಮನ್ನ.
ಲೇ ಏನಕ್ಕ ಬೇಕು ಇದೆಲ್ಲನೂ ನಿಂಕ? ಅಯ್ಯೋ ರಾಮ, ಇನ್ನು ಅವನಿಗೆ ತಿಳಿದ್ರೆ ಇನ್ನು ಅವನಿನ್ ಓ ಅಂತಾನೆ ಶಾನ್ಭೋಗ್ನು. ಲೇ ನೀನು ಮಾಡೋದೆಲ್ಲ ಇಂಥ ಕೆಲಸಗಳಲ್ಲ ಲೇ.
ಹೋ, ಈ ಕೊಂಪೆಗಿರೋದಕ್ಕೆ ನಾವು ಹೋಗಿ ಹುಂಚ್ ಬಿಡ್ತಾ ಕುತ್ಕೊಳ್ಳೋದು ಎಷ್ಟೋ ಮೇಲು.
ಅಷ್ಟು ಉಗುದು ಬುದ್ಧಿ ಹೇಳು ನಿನ್ ತಮ್ಮನ್ಕ. ಊರಾಗಿನ ಜನ ನಮ್ಗೆ ಬೆಲೆ ಕೊಡಿಲ್ಲ ಬೆಲೆ ಕೊಡಿಲ್ಲ ಅಂತಂದ್ರೆ ಕೊಡ್ತಾರಾ ಇಂಥ ಕೆಲಸ ಮಾಡಿದ್ರೆ? ಹಾ, ಇವಾಗೇ ಊರಾಗಿನ ಜನಕ್ಕೆ ನಿಮ್ಮನ್ನ ಕಂಡ್ರೆ ಆಗಲ್ಲ, ಒಂದು ಪೈಸೆ ಬೆಲೆ ಇಲ್ಲ ನಿಮ್ಕ. ಇನ್ನ ಅದು ಯಾವಾಗ ಬುದ್ಧಿ ಕಲಿತಿರೋ ಏನೋ ಎಲ್ಲ ನನ್ನ ಹಣೆ ಬರ.
ಲೇ ರಾಜಾ, ಲೇ ಬರ ಇಲ್ಲೇ. ಯಾಕ ಲೇ ಇಷ್ಟಕ್ಕೆ ಬಿಟ್ಬಿಟ್ಟಿದ್ಯಾ? ಇನ್ನ ಏನೇನು ಕಿತಾಪತಿ ಮಾಡಿದ್ಯಾ ಹುಂಚ್ ಮರದ ಹತ್ರ ನಿಂತ್ಕೊಂಡು? ಹಾಂ, ನಾನೇನು ಕಿತಾಪತಿ ಮಾಡಿಲ್ಲಪ್ಪ. ಏನೋ ಆ ಶಾನ್ ಬೋಗ್ರಕ ಇವನ್ಕ ಜಗಳ ತಂದಿಕ್ಕನ ಅಂತ ಏನೋ ಹೇಳ್ಕೊಟ್ನೆ, ಇದು ನೋಡಿದ್ರೆ ಹಿಂಗಾಗೋಯ್ತು. ಅಯ್ಯ ಅಯ್ಯೋ, ಅವ್ರು ಸರಿಲೋ, ಅವ್ರು ಸರಿಲ್ಲ, ಅವ್ರ ಸುದ್ದಿಗೆ ಹೋಗ್ಬೇಡವೋ. ಅವ್ನಿಗೇನ ತಿಳಿದ್ರೆ ತಿರುಗಿ ಇನ್ನೇನು ಇಲ್ಲ. ಈ ಸೊಸೆಗಳು ನೋಡ್ದ ಹೆಂಗವ್ರೆ, ಒಳ್ಳೆ ರಾಕ್ಷಸಿಗಳಿದ್ದಂಗವ್ರೆ. ನಿನ್ನ ಮಗಳನ್ನ ಹೋಗಿ ನೋಡೋಗು, ನಿನ್ನ ಮಗಳು ಇನ್ನ ಇವ್ರಿಗೆ ಅಡ್ರೆಸ್ ತಯಾರಾಗವಳೆ ಹೆಂಗವಳೆ ಅಂತ. ಏನು ಮಾಡೋಕ್ಕಾಗ್ತದೆ, ಅವ್ರ ರಕ್ತನೇ ಇರೋದಂಗೆ. ಅವ್ನು ಶಾನ್ ಬಾಗು 100 ಜನ ಬರಲಿ, 100 ಜನಕ್ಕೂ ಜವಾಬ್ ಹೇಳೋ ಶಕ್ತಿ ಅದೇ ಅವನ್ಕ. ಇನ್ನು ಅವ್ರ ಅಂಶಕ್ಕೆ ಹೋಗೋಳೆ, ಇನ್ನು ಅವಳಿಗೂ ಇಲ್ದಿರ್ತದಾ? ಹೋಗು, ಅವ್ರ ಸುದ್ದಿಗೆ ಹೋಗಬೇಡ ನೀನು. ಓ, ಎಂಥ ಕೆಲಸ ಮಾಡ್ಕೊಂಡೆ. ಆ ಸರೋಜಿ ಇನ್ನು ಮನೆಗೆ ಹೋಗಿ ಅದೇನೇನು ಹೇಳ್ತಾಳೋ ಅದೇನು ಕತೆನೋ. ಅದಕ್ಕೆ ಮಗುವೇತದ್ನ.
ಸರಸ್ವತಿ ಅಮ್ಮನ ಹತ್ರ ಕೆತ್ಕೊಂಡು ಹೋಗೋಳಪ್ಪ. ಮವ ಮವ
ಯಾಕಮ್ಮ ಸರೋಜಮ್ಮ?
ಮವ, ನಾನು ತೋಟದಿಂದ ದಾರಾಗ ಬರ್ತಾ ಇದ್ರೆ ಆ ಹುಣ್ಸು ಮರದ ಹತ್ರ ನಿಂತ್ಕೊಂಡು ರಾಜನಿ ಹೆಂಗಂದ್ರಂಗೆ ಮಾತಾಡ್ತಾವನೆ ಬಾವ.
ಯಾಕಂತೆ ಆ ನನ್ನ ಮಗನ ಕೆರೆದೇಟ್ಗಳೇನ ಬೇಕಂತೇನೋ? ನಮ್ಮನೆ ಹೆಣ್ಮಕ್ಳು ಸುದ್ದಿಗೆ ಬಂದವನಂದ್ರೆ ಅಷ್ಟೇ, ನಾ ಕೈ ಕಾಲು ತಿರುಗ್ಬಿಡ್ತೀನಿ. ನಿಂಗೇನು ಬಾಯಿಲ್ಲ ಮಾತಾಡಕ್ಕ?
ಉಗ್ದಿದ್ದೀನಿ, ನಿಮ್ಮ ಮಗನು ಉಗಿದ್ನು ಸರಿಯಾಗಿ. ಅದೇನೋ ಈ ನಡುವೆ ಬಂದ ಅಲ್ಲಿ 2 ದಿವಸದಿಂದ ಅಲ್ಲಿ ನಿಂತ್ಕೊಂಡಿರ್ತಾನೆ ಹುಂಚು ಮಾಡ್ತಾವ. ಅಲ್ಲೇ ನಿತ್ಯ ತೆಗೆದಿಗ್ ಮಕ್ಕಕ್ಕೆ ಹೊಡೆಯಕ್ಕಾಗಿಲ್ಲೇನೆ? ನಿಮ್ಮ ಮಾವನ್ ದೂರ ಬಂದು ಹೇಳ್ತಾ ಇದ್ಯಾ? ಹಾ, ಅಲ್ಲ ಕೈಯಾಗ ಕುಡ್ಗೋಲ ಮಚ್ಚ ಇತ್ತೆ ಹಾಕಕತ್ತಾರಿಲ್ಲ ಬಿಸ್ರಿ. ಇಲ್ಲಿಗೆ ಬಂದಿದ್ಯಾ ದೂರ ಹತ್ಕೊಂಡು? ಮುಂದೆ ಮಾತಿದ್ರೆ ಮಾತಾಡ್ಬೋದಾಗಿತ್ತು.
ಅಲ್ಲೇ ನನ್ನ ಮಗನೇ, ನಮ್ಮನೆ ಸೊಸೆಗಳು ಸುದ್ದಿಗೆ ಬರೋಷ್ಟು ದೊಡ್ಡವನಾಗ್ಬಿಟ್ಟವನೇ ಇವನು. ಹ್ಞೂ, ಮಟ್ಟ ಹಾಕ್ಬೇಕು ಇವನ್ಕ. ಇಲ್ಲ ಅಂತಂದ್ರೆ ಇನ್ನ ಮುಂದಕ್ಕೋತಾರೆ ಅಷ್ಟೇ. ಇನ್ನ ನನ್ನ ಮನೆ ಹೆಣ್ಮಕ್ಳು ಸುದ್ದಿಗೆ ಬಂದವನಂದ್ರೆ ನೋಡ ಅವನ್ಕೇನೋ ಗಾಚಾರ ಅದೇ ಅಂತ.
ಅದೇ ಹೋಗಿದ್ದೆ ಮೂಲೆಯಾಗಿದ್ದೆ, ಇದ್ನಿಂದ ಬರ್ತಾ ಇದೀಯಾ? ಕಾಮಾಕ್ಷಮ್ಮನವ್ರ ಮನೆ ಹತ್ರಕ್ಕೆ ಹೋಗಿದ್ನೆ. ಏನಕ್ಕ? ನಿಮ್ಮ ಮಗನ್ಗ ಹೇಳ್ಕೊಟ್ನಂತೆ ರಾಜನು, ನಿಮ್ಮ ಅಪ್ಪನ ಹತ್ರ ಕಬ್ಬಿನ ಪೆಟ್ಟು ಬೀಗ ಇಸ್ಕ ಮನೆ ಕಟ್ಟಿಸ್ಕೊ ಅಂತ. ಅದಕ್ಕೆ ಅವ್ನು ಗಾಳಿ ಬಿಡ್ಸ್ಬಿಟ್ಟು ಬರಕ್ ಹೋಗಿದ್ನೆ. ಅಯ್ಯೋ, ಅವನು ಮಕ್ಕಕ್ಕೆ ನನ್ನ ಎಕರೆ ಹಾಕ್ತು ನೋಡ್ದ ಈ ನನ್ನ ಮಗನ. ಅಲ್ಲ, ಇವಳು ಸರೋಜಿ ಬರ್ತಾ ಇದ್ರೆ ದಾರಾಗ ಹೆಂಗಂದ್ರಂಗೆ ಮಾತಾಡ್ತಾನಂತೆ. ಇವಾಗ ಶಿಕ್ಕೊಂತ ತಲೆ ಕೆಡ್ಸ್ಕೊಳ್ತಿರೋದು ಅವನೇ. ಹ್ಞೂ ಅವನೇ, ನಾನೇನು ಹೇಳೇ ಇಲ್ಲ ಅಂತಾನೆ. ಹೇಳಿದ್ದೀನಿ ಅಂತಂದ್ರೆ ಮಗ ಕಿತ್ತೋಗೋರ್ಗು ಹೋಯ್ತಿರಲ್ಲ ನಾವು, ಅದಕ್ಕೆ ದಿಗ್ಲಿಕ ಇಲ್ಲ. ಇವನ್ಗೇನೋ ಒಂದು ಗಾಶಾರ ಇಡಿಸ್ಬೇಕಪ್ಪ, ಇಡಿಸ್ಬೇಕು. ಇಲ್ಲ ಅಂತಂದ್ರೆ ನಮ್ಮ ಮನೆ ಹೆಣ್ಮಕ್ಳಿಗೆ ಮರ್ಯಾದೆ ತೆಗಿತಾನೆ ಇವನು. ಅದು ಹೆಂಗವ ಸರೋಜಿ ಸರೋಜಿ ಅಂತ ಕೂಗ್ತಾನೆ. ಅಯ್ಯೊಕ್ಕು ಅಂತ್ರಿ ನನ್ನ ಮಗನೇ, ನಾಮಕರಣ ಮಾಡಕ್ಕೆ ಎಷ್ಟು ಖರ್ಚು ಮಾಡೋನಂತೆ? ಮನೆಗಾದ್ರೆ ಬಾಯಿ ತಿರುಗಿಸ್ತೀಯಾ? ಅಲ್ಲಿ ಬಾಯಿ ತಿರುಗಿಸಿಲ್ಲ ನೀನು. ಉಗ್ದಿದ್ದೀನಿ ಉಗ್ದಿದ್ದೀನಿ, ಸರಿಯಾಗಿ ಬಿಟ್ಬಿಡ್ತೀನ ನಾನು? ಸರಿಯಾಗಿ ಉಗ್ದಿದ್ದೀನಿ.
ಅಲ್ಲೇ ಅವನೇನಮ್ಮ ಸರೋಜಮ್ಮ?
ಅಲ್ಲೇ ಬಿದ್ದಿದ್ನು ಮವ. ಹೋಗು ಹೋಗ್ ನೀನು, ಬಿಡ್ಬೇಡ ಕೇಳವನ್ನ. ಹಿಂಗೆ ಬಿಟ್ರೆ ಅಷ್ಟೇ ಇನ್ನ. ಎದೇಳ್ ಮೇಲಕ. ಒಂಟಿ ಸೊಂಟಿಗೆ ಹೆಣ್ಮಕ್ಳು ತೋಟದ ಹತ್ರ ಕೆಲ ಓಡಾಡ್ತಾ ಇರ್ತಾರೆ. ಇಂಥ ನನ್ನ ಮಕ್ಳು ಹಿಂಗೆ ಬಿಟ್ರೆ ನಾಳೆ ಬೆಳಿಗ್ಗೆ ಏನ್ ಹೆಚ್ಚು ಕಮ್ಮಿ ಆದ್ರೆ ಯಾರು ಜವಾಬ್ದಾರರು? ಎದೇಳ್ ಮೇಲಕ್ಕೆ ಹೋಗು.
ಓದ್ತೀನಿರು, ಏನು ಅನ್ಕೊಂಡವನೆ ಶಾನ್ ಬೋಗ್ರ ಮನೆ ಹೆಣ್ಮಕ್ಳು ಅಂತಂದ್ರೆ? ಹಾಂ.